ಒಂದೇ ಒಂದು ಇವತ್ತಿನ ಔಷಧ ಏನಂದ್ರೆ, ಹೆಂಗ ಲಕ್ಷ್ಮಣನ ಸಲುವಾಗಿ ಹನುಮಾನ್ ದೇವರು ಹೋಗಿ ಆ ಒಂದು ಗುಡ್ಡದಿಂದ ಯಾವ ತಗೊಂಡ್ಬಂದ್ರಿ, ಸಂಜೀವ ಕಡ್ಡಿ ತಗೊಂಡ್ ಬಂದ. ಹಂಗ ನಿಮ್ಮ ಕೈಯಾಗಿದ್ದು ನಿಮಗೆ ಬೇಕಾಗಿದ್ದು ಸಂಜೀವ ಕಡ್ಡಿ ಏನಪ್ಪ ಅಂದ್ರೆ ಮತದಾನ. ನೀವು ಓಟ್ ಹಾಕಿದ್ರೆ ಇವತ್ತು ನೋಡಿ ನಮ್ಮ ದೇಶನಾಗ ಭಯೋತ್ಪಾದನೆ ಎಷ್ಟು ಕಡಿಮೆ ಆಗೈತೆ. ಮೊದಲು ನಮ್ಮ ಸೈನಿಕರ ಪರಿಸ್ಥಿತಿ ಏನಿತ್ತು, ಇವತ್ತು ನಮ್ಮ ಸೈನಿಕರ ಪರಿಸ್ಥಿತಿ ಏನಿತ್ತು. ಮೊದಲು ನಮ್ಮ ಸೈನಿಕರ ಅಪಮಾನ ಆದ್ರೂ ಸಹ ಇವತ್ತು ಅದು ಆಗ್ತಾ ಇಲ್ಲ. ಅದಕ್ಕೆ ಕಾರಣ ನಾವು ಎಲ್ಲರಿಗೂ ವಿನಂತಿ ಮಾಡ್ಕೊಂಡ್ರೆ, ಚುನಾವಣೆ ಡೇಟ್ ಫಿಕ್ಸ್ ಆಯ್ತಂದ್ರೆ ನಿಮ್ಮ ಟೂರ್ ಪ್ರೋಗ್ರಾಮ್ ಚೇಂಜ್ ಮಾಡ್ಕೊಂಡ್ಬಿಡೋದು. ಇಲ್ಲಪ್ಪ ಇವತ್ತು ನಾವು ಓಟ್ ಹಾಕಿ ಹೋಗ್ಬೇಕು. ಇವತ್ತು ಎಸ್ ಐ ಆರ್ ನಡೀತಾ ಇದೆ ನಮ್ಮ ದೇಶದಲ್ಲಿ. ಎಸ್ ಐ ಆರ್ ದಲ್ಲಿ ಒಂದು ಕೋಟಿ ದೀಡ್ ಕೋಟಿ ಇವತ್ತು ಬಾಂಗ್ಲಾದೇಶಿಯವರು, ರೋಹಿಂಗ್ಯಾಗಳು ಈ ದೇಶದಲ್ಲಿ ಇದ್ದಾರೆ. ಮೊನ್ನೆ ಬೆಂಗಳೂರಿನಲ್ಲಿ ನೀವು ನೋಡ್ತಾ ಇದ್ದೀವಿ, ಅವರು ಮೊದಲು ದುಡಿಲಿಕ್ಕೆ ಬರ್ತಾರೆ, ಮುಂದೆ ಅವರೇ ಭಯೋತ್ಪಾದಕ ತಯಾರಾಗ್ತಾರೆ. ಅದಕ್ಕೆ ಕಾಲ ಕಾಲಕ್ಕೆ ಬರುವಂತಹ ಚುನಾವಣೆ, ಇವತ್ತು ಲೋಕಸಭೆ ಬರಲಿ ವಿಧಾನಸಭೆ ಬರಲಿ, ನಾವೆಲ್ಲ ಮತದಾನ ಮಾಡಿದ್ರೆ ನಮ್ಮ.